ನಮಸ್ಕಾರ ಪ್ರಜಾ ರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ ಬಿಜೆಪಿಯಿಂದ ಅವರಿಗೆ ನೋಟಿಸ್ ಕೂಡ ನಿಮ್ಮ ನೋಟಿಸ್ ಯಾವ ಗೊತ್ತಾಯ್ಬೇಕು ರಾತ್ರಿ ಬೆಳಿಗ್ಗೆ ಗೊತ್ತಾಗ ಗೊತ್ತಾಗಿದೆ ಅದೇ ದೊಡ್ಡ ಮಹತ್ವ ಅಲ್ಲ ತಿಳಿಕೆ ಅದನ್ನ ಸ್ವಲ್ಪ ನೋಟಿಸ್ ಎಲ್ಲಾರು ಹೋದ್ರೆ ನೋಟಿಸ್ ಕಂಟೆಂಟ್ ನೋಡ್ಕೊಂಡು ಅದ್ರ ಮೇಲೆ ಪ್ರತಿಕ್ರಿಯೆ ಕೊಡೋದು ಒಳ್ಳೇದು ನೋಡ್ರಿ ಅದೊಂದು ಸ್ವಾಭಾವಿಕ ಪ್ರತಿಕ್ರಿಯೆ ಕೆಲವೊಂದು ಮಾಧ್ಯಮ ಕೆಲವೊಂದು ಮಾಧ್ಯಮದಲ್ಲಿ ಮಾನ್ಯ ಹತ್ನಾಳ್ ಅವರು ರಾಯಚೂರು ಬರುವಾಗ ರಾಯಚೂರು ರಾಯಚೂರು ವಾಪಸ್ ಬರುವಾಗ ಅವ್ರಿಗೆ ಒಬ್ಬರ ದಿಲ್ಲಿ ನಾಯಕರು ಪೂ ಮಾಡ್ರು ನಾಯಕ ಪೂ ಮಾಡಿ ಹತ್ನಾಳ್ ಅವ್ರಿಗ ತಕ್ಷಣ ನೀವು ಹೊರಟಿ ನಾಳೆ ಬನ್ನಿ ಅಂದ್ರು ಅವ್ರಿ ಅಂದ್ರಿ ಇಲ್ಲ ರೀ ಹಂಗ ಬರಕಲ್ರ ರೀ ಸಾ ನಾವು ಟೀಮ್ ಅದೇ ಬಂದ್ರೆ ಎಲ್ಲಾರು ಬರ್ತೀವಿ ಇದಕ್ಕೆ ಬರಂಗಿಲ್ಲ ಅಂತಂದ್ರು ಸ್ವಾಭಾವಿಕ ಹೇರೋರು ಅದೇ ಮಾಡ್ರು ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ಯಾಕೆ ನಮ್ಮ ರಾಜ್ಯದಲ್ಲಿ ಕಳೆದ ನಾಲ್ಕೈದು ವರ್ಷ ಕಟ್ ಅಂಡ್ ಪೀಸ್ ಬಾಳ ನಡೆದ ಪೂವಿಗೆ ಹೈಕಮಾಂಡ್ ತಿಳಿಸ್ರು ನಾವು ಎತ್ನಾಳ್ ಪೂ ಮಾಡಿದ್ವಿ ಹೈಕಮಾಂಡ್ ಅಂತ ಶೋ ಮಾಡ್ರು ಸ್ವಲ್ಪ ಅದ ನಾನೇ ಸ್ಥಳದ ಸಿಟ್ಟು ಬರ್ತೈತೆ ಒಂದು ಕ್ಯಾಶುವಲ್ ನೋಟಿಸ್ ಕೊಟ್ಟಾರ ಅದನ್ನ ಸಮರ್ಥ ಉತ್ತರ ಕೊಡ್ತೀವಿ ನಮ್ಗೆ ಅದೇನೇ ಬಾಧಕ ಆಗುದಿಲ್ಲ ನಮ್ಮ ಟೀಮ್ ಏನು ಹೊಂಟೈತಿ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಮುಖಾಂತರ ಪಕ್ಷ ಸಂಘಟನೆ ಮಾಡಿದ್ರು ನಾವು ಪಕ್ಷ ವಿರೋಧ ಮಾಡುದಿಲ್ಲ ಪಕ್ಷ ವಿರೋಧ ಏನ್ ಕ್ರಮ ಇದೆ ನಾವು ಪಕ್ಷ ವೇದಿಕೆಯಲ್ಲಿ ಪಕ್ಷ ಮುದ್ದು ಆಗುವ ಆಗದಂತ ಕೆಲಸ ಮಾಡಿಲ್ಲ ನಾವು ಅವ್ರು ಮಾಡುದು ಇವತ್ತು ರಾಜ್ಯಾಧ್ಯಕ್ಷ ಆಗಿ ವಿಜೇಂದ್ರ ಅವರು ಮಾಜಿ ಶಾಸಕ ವಿಶೇಷವಾಗಿ ಎಸ್ ಸಿ ಎಸ್ ಸಿ ಶಾಸಕರ ನೋಡಿ ಎಲ್ಲ ತಗೊಂಡ್ ನೋಡಿ ಅವ್ರು ದಬಾನಿ ಕೊಟ್ಟು ನೀವ್ ಬರ್ದ ಮುಂದಿನ ತೆಗೆದುಕೊಡುದಿಲ್ಲ ಅಂತ ಕರ್ಸಾರ ಲಿಂಗಾಯ ಶಾಸಕ ಆಗಿರ್ಲಿಲ್ಲ ಅಲ್ಲ ಒಕ್ಕಾಸಕ ಇಲ್ಲ ನೀವ್ ಕೇಳಪ್ಪ ನೋಡಕ್ಕೆ ಅಲ್ಲಿ ನೋಡಿ ಅಲ್ಲಿ ಅವ್ರಿಗೆ ಇಡೋ ಕೇಳುವಲ್ಲಿ ಪ್ರತಾಪ್ ಪಾಟೀಲ್ ಇದನ್ನ ಪೂರ್ವ ಜೀವನ ಹಾಕ್ಬೇಕಾರೆ ಅವ್ರ ಯಾವ ಸಾಧ್ಯದ ಅಲ್ಲಿ ವಾಯ ಶಂಪಿ ಇದಾರ ಹರ್ಷವರ್ಧನ್ ಅದಾರ ಮಸಾಲ ಜಯರಾಮ್ ಅದಾರ ಇನ್ನು ಅನೇಕ ನಾಯಕರು ಅದ ನಮ್ಗೆ ನನ್ನ ಸಂಪರ್ಕ ಇದ್ದ ಅಲ್ಲಿ ಇದ್ದಂತ ಎಪ್ಪತ್ ಪರ್ಸೆಂಟ್ ನನ್ನ ಜನ ಅದಾರೆ ನಮ್ ಜನ ಅಂದ್ರೆ ನಮ್ ಮಿತ್ರ ಮಿತ್ರ ಅದಾರೆ ನಾವು ಮಾತ್ರ ನಮ್ಮ ಮಿತ್ರ ಮಂಡಳಿ ಇದಾರೆ ಅವ್ರು ಬಿಡ್ರಿ ಯಾರು ಮಾತಾಡ್ತಾರ ಪಾಪು ರೇಣುಕಾಚಾರ್ಯ ಬಗ್ಗೆ ಒಳ್ಳೆ ಪಾಪ ಒಳ್ಳೆ ಮನುಷ್ಯ ಅವ ಒಳ್ಳೆ ಫ್ರೆಂಡ್ ಅವ ಅವನ್ ಅನಿವಾರ್ಯ ಅಪ್ಪ ಮುಖ ಸಮರ್ಕ ಅನಿವಾರ್ಯ ಅನಿವಾರ್ಯತೆ ಮಾಡತಾನೆ ಅದಕ್ಕೆ ನಾವು ರೇಣುಕಾ ಜಾರ್ ಕಾಮೆಂಟ್ ಮಾಡೋದಿಲ್ಲ ಅವ್ನು ಅನಿವಾರ್ಯತೆ ಮಾಡ್ಲಿ ಪಾಪ ಅವ್ನ ಡ್ಯೂಟಿ ಮಾಡ್ತಾನೆ ಅವ್ನು ನಮ್ ಯೂಟ್ಯೂ ಮಾಡ್ತೀವಿ ನಾವು ನನ್ನ ಮಿತ್ರ ಶಾಸಕದ ಎಪ್ಪತ್ ಪರ್ಸೆಂಟ್ ಮಂದಿರಲ್ಲ ಬರ್ಲಿ ರಮೇಶ್ ಜಾರಕಿಹೊಳಿ ತಪ್ಪತ್ ಹೇಳಿ ಅವ್ ಶರಣ್ ಹೇಳಿ ಕೇಳ್ತಾನ ಎಪ್ಪತ್ ಪರ್ಸೆಂಟ್ ಮಂದಿ ಅದು ಬಿ ಸಿ ಪಡ್ಲಲ್ಲ ಬಿ ಸಿ ಪಡ್ಲಲ್ಲ ಬಿ ಸಿ ಬಗ್ಗೆ ನೋ ಕಾಮೆಂಟ್ಸ್ ಬಿ ಸಿ ಪಡ್ದು ಮಾತಾಡ್ತಾ ಮಾತಾಡ್ಲಿ ರೆಣಕಾ ಜಾಪ ಫ್ರೆಂಡ್ ಅವನ ಬಗ್ಗೆ ಮಾತಾಡೋ ಗೌರವ ಬಿಸಿ ಪಡ್ಲಂ ಮಾತಾಡುದ ಆ ಎಪ್ಪತ್ ಮಂದಿ ಹೆಸರು ಕೊಡ್ತಲ್ಲ ಅವ್ರ ಬಂದ್ ಕ್ಲೋರ್ ಮೇಲೆ ನಾನ್ ಕನ್ವೀನ್ಸ್ ಮಾಡ್ಲೇ ನೀವ್ ಮಾಡ್ ತಪ್ಪಿ ಅಂದ್ರೆ ನನ್ನ ಕೆಮ್ಮ ಒಪ್ಪ ಕೆಮ್ಮಿ ಕಟ್ಕೊಂಡು ನಾನು ಅವ್ರ ಹಿಡಿದ್ರ ಪೂರ್ಣ ಪ್ರಮಾಣ ಪೂರ್ಣ ಪ್ರಮಾಣ ನೋಡ್ರಿ ಹೈ ಕಮಾಂಡ್ ಮನವರಿಕೆ ಮಾಡಿ ಕೊಡ್ತೀವಿ ಹೈ ಕಮಾಂಡ್ ಇಲ್ಲ ತಪ್ಪ ಅಂತ ಹೇಳಿದ್ರೆ ಅವ್ರು ಏನ್ ಹತ್ತ ಹೈ ಕಮಾಂಡ್ ಹೇಳಿ ಕೇಳಿದ್ರೆ ನಾವು ಒಫ್ ಓಪ್ ಆಟ ಇಡೀ ದೇಶಿಕ ಮಾರಕ ರಾಜ್ಯಕ್ಕೆಲ್ಲ ಅದನ್ನು ನಮ್ ವಿಜಯ್ ಸಾಹೇಬರು ಮನೆಯ ಕೂತ್ರು ಎರಡ್ ಸಾವಿರ ಪರ್ತಿ ಟೈಮ್ ಕೊಟ್ರು ಪ್ರತಿಭಟನೆಗೆ ಟೈಮ್ ಕೊಟ್ರು ನೀವೇ ನೋಡಿ ದಿಲ್ಲಿಗೆ ಹೋದ ಒಂದ್ಸಲ ಇಲ್ಲಿ ಸುಮ್ ಹೋದ ಅವ್ ಸೀರಿಯಸ್ ಇಲ್ಲ ಅವ್ ದಯವಿಟ್ಟು ಮನಿ ಮಾಡ್ಕೋತಿನಿ ಅವ್ನ್ ನೀರುದಿಲ್ಲ ರಾಜ್ಯ ಬೇರೆ ಯಾಕಂದ್ರೆ ಯಾಕಂದ್ರ ಯಡಿಯೂರಪ್ಪರು ಹುಟ್ಟು ಹೋರಾಟಗಾರ ಅವ್ರ ಧೂಳ್ ಸಹಿತ ಆಗುದಿಲ್ಲ ವಿಜೇಂದ್ರ ಅವಾಗ ಹೊಂದುದಿಲ್ಲ ಅವ್ ಸಣ್ಣ ವಯಸ್ಸಾಗಿ ಏನು ಪ್ಯಾಂಟ್ ಹಾಕೊಂಡು ಜೀನ್ಸ್ ಪ್ಯಾಂಟ್ ಹಾಕೊಂಡು ಟೀ ಶರ್ಟ್ ಹಾಕೊಂಡು ಮಾಡುವಂತ ರಾಜಕೀಯ ಅವಂದುದಿಲ್ಲ ಮುಂದಿನ ಮತ್ತೊಂದು ನಾಲ್ಕು ವಯಸ್ಸು ಬಿಟ್ಟು ನಮ್ಮ ಸೀನಿಯರ್ಬೇಕು ಆಗಲಿ ಈಗ ನಮ್ಮ ಪಕ್ಷದ ಒಳ್ಳೆ ವಾತಾವರಣ ಅದೇ ಎಂತ ವಾತಾವರಣ ಮೂರ್ ಶೀಟ್ ಸೋತಿ ಕೊಡ್ಬೇಕು ನಾವ್ ಮೂರ್ ಶೀಟ್ ಸೋತು ಅದ್ ಮತ್ತೆ ನಮ್ಮಿಂದ ನಾಚಬೇಕು ನಾಚಬೇಕವ್ ಆ ಒಂದೇ ಸ್ಟೇಟ್ಮೆಂಟ್ ವಿಜೇಂದ್ರ ಅವ್ರದ್ದು ಏನತ್ತೆ ನಾವು ಉಪಚುನಾವಣ ಸೀರಿಯಸ್ ತಗೊಂಡಿಲ್ಲ ತವರೇ ಕೊಟ್ಟರು ಅಂದ್ರೆ ಜವಾಬ್ದಾರಿ ಅದೇ ಶಿವ ಇಂಥವ್ರು ಇರೋದ್ರಿಂದ ಮಾಡ್ರಿ ಮಾಧ್ಯಮ ಮಿತ್ರದಲ್ಲಿ ನಿಮ್ ಎಂಕರ್ ಕೂತ್ ಹೇಳ್ತಾರಲ್ಲ ಆ ಹುಲಿ ಹುಲಿ ಬಿಡ್ರಿ ನಿಜವಾದ ಏನಪ್ಪಾ ತೋರಿಸ್ರಿ ನಮ್ ಮಾಡ್ ಕೊನೆಗೆ ಏನ್ ಕೆಳಗೆ ರೆಡಿ ಇದ್ರು ಕಾಯ್ಕ ಮಾಡ್ಬಿಟ್ಟು ನಾವಿಲ್ಲ ರಾಷ್ಟ್ರೀಯ ಪಕ್ಷಿ ನಾವು ಅದ್ರಲ್ಲಿ ಒಳ್ಳೆ ಮಾಡಿದ್ವಿ ನೀವು ವಿಜೇಂದ್ರ ಅವ್ರಿಗೆ ದೇವಿಡ್ ಪದೇ ಬೇಕು ಪಕ್ಷದ ಚೌಕಟ್ಟಿನ ವಿಜೇಂದ್ರ ನಾಳೆಂದ್ರ ಬದಲಾವಣೆ ಮಾಡ್ಬೇಕು ನೋಡ್ರಿ ನಾವು ನಾ ನಾಯಕ ಬಿಡಕ್ಕೆ ನಾವು ಜೆ ಬಿಜಾಪುರದಲ್ಲಿ ನಮ್ಗೆ ನಾನು ದೂರ ಮಾಡ್ಕೊಂಡು ವರದಿ ಕೊಡಪ್ಪ ಮೊದ್ಲೆ ಅಂತ ಮುಗಿತು ಅದು ವರದಿ ಕೂಡ ಕೊಂಡ್ರು ನಾವು ಯಾರು ಹೈಕಮಾಂಡ್ ಭೇಟ ವರದಿ ಯಾರು ಕೂಡ ಕೊಟ್ಟಿಲ್ಲ ಸಾಮಾನ್ಯ ಸಿಕ್ಕರೆ ಬೇಟಕು ಬಟ್ ನಾವು ಅವರು ಉದ್ದೇಶ ಇಲ್ಲ ನಾವು ಜಾಯಿಂಟ್ ಪರ್ಮಿಟ್ ಕಮಿಟಿ ಅಧ್ಯಕ್ಷರು ಮತ್ತು ಮೆಂಬರ್ಗೂ ಭೇಟಾಗಿ ನಾವು ವರದಿ ಕೂಡ ಹೊಂದಿದ್ವಿ